ಸರ್ವೇಭ್ಯೋ ನಮೋ ನಮಃ. Welcome to EeshaPredictions. Let us decode Venkateswara Suprabhatam with Eesha. 10ನೆಯ ಶ್ಲೋಕ. ಈ ಶ್ಲೋಕದಲ್ಲಿ ಭೃಂಗಗಳು ಅಥವಾ ಭೃಂಗಿಗಳು ಹೇಗೆ ವೆಂಕಟೇಶ್ವರನನ್ನು ಎಚ್ಚರಿಸುತ್ತವೆ, ಹೇಗೆ ನಾವು ಸಿದ್ಧವಿದ್ದೇವೆ ನಿನ್ನ ಸೇವೆಗೆ ಎಂದು ಹೇಳುತ್ತವೆ ಅನ್ನೋದನ್ನು ನೋಡೋಣ. ಭೃಂಗಾವಳಿ ಚ ಮಕರಂದರಸಾನುವಿದ್ಧ ಜನ್ಕಾರ ಗೀತ ನಿನಾದಸ್ಯ ಸೇವಯಾನ್ ನಿರ್ಯಾತು ಪಂತ ಸರಸಿ ಕಮಲೋಧರೇಭ್ಯ ಶೇಷಾದ್ರಿಶೇಖರ ವಿಭೋ ತವ ಸುಪ್ರಭಾತಂ. ಇಲ್ಲಿ ಭೃಂಗಿಗಳು, ಭೃಂಗೀವಳೀಚ ಎಂದರೆ ಭೃಂಗಿಗಳ ಒಂದು ಗುಂಪು. ಭೃಂಗಿಗಳು ಅಂದರೆ ಜೇನುಹುಳುಗಳು. ಮಕರಂದ ಎಂದರೆ ಹೂವಿನ ರಸ. ಜೇನ್ಕಾರ ಗೀತೆಯನ್ನು ಅಥವಾ ಒಂದು ಶಬ್ದವನ್ನು ಮಾಡುತ್ತವೆ ಎಂದರ್ಥ. ಹೇಗೆ? ಅದನ್ನು ಹೀರಿದ ಮೇಲೆ ಅವು ಆ ಜೇನನ್ನು ಹೀರಿದ ಒಂದು ಮತ್ತಿನಲ್ಲಿ ಅವು ಝೂಮ್ ಝೂಮ್ ಎಂಬ ಒಂದು ಧ್ವನಿಯಲ್ಲಿ ಆ ಒಂದು ಶಬ್ದವನ್ನು ಏನು ಮಾಡುತ್ತವೆ, ಅದು ಹಾಡಿನಂತೆ ಕೇಳಬರುತ್ತದೆ ಅಂತ ಹೇಳಬಹುದು. ಮತ್ತು ಸಹ ಸೇವಯಾನ್ ಅಂದರೆ ಅವು ಜೊತೆಯಾಗಿ, ಇಲ್ಲಿ ಆ ಒಂದು ಚಟುವಟಿಕೆಯನ್ನು ಹೇಳ್ತಾ ಇರೋದು. ಒಟ್ಟಾಗಿ ಅವು ಒಂದನ್ನೊಂದು ಬಿಟ್ಟು ಇರುವುದಿಲ್ಲ, ಒಟ್ಟಾಗಿಯೇ ಗೂಡಿಂದ ಆಚೆ ಬಂದು ಒಟ್ಟಾಗಿಯೇ ಈ ಸಂಗ್ರಹವನ್ನು ಮಾಡಿಕೊಂಡು ಈ ಶಬ್ದವನ್ನು ಮಾಡುತ್ತವೆ. ಇಲ್ಲಿ ಈ ಶ್ಲೋಕದಲ್ಲಿ ನಾವು ಏನು ಅರ್ಥ ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ. ಜೇನು ಹುಳುಗಳು ಬೇಸಿಕ್ಲಿ ಇಲ್ಲಿ ರಾಣಿ ಜೇನು ಅಂತ ಒಂದು ಬರುತ್ತೆ, ಮತ್ತು ವರ್ಕಿಂಗ್ ಬೀಸ್ ಅಂತ ಬರುತ್ತೆ. ವರ್ಕಿಂಗ್ ಬೀಸ್ ಅಂದರೆ ಜೇನನ್ನು ಸಂಗ್ರಹ ಮಾಡುವಂಥದ್ದು ಮಾತ್ರವೇ ಈ ಒಂದು ವರ್ಕಿಂಗ್ ಬೀಸ್ನ ಕೆಲಸವಾಗಿರುತ್ತೆ. ಇಂಗ್ಲೀಷಲ್ಲಿ ಅದನ್ನು ಜೇನು ಹುಳಗಳನ್ನ ಬೀಸ್ ಅಂತ ಹೇಳ್ತೀವಲ್ಲ, ಸೊ ಆ ಬೀಸ್ನ ನಾನು ಅಡ್ರೆಸ್ ಮಾಡ್ತಾಯಿದ್ದೀನಿ. ಈ ಜೇನು ಸಂಗ್ರಹ ಮಾಡುವಂತಹ ಈ ಏನು ವರ್ಕಿಂಗ್ ಬೀಸ್, ಈ ಹುಳಗಳು ಏನಿವೆ ಜೇನು ಹುಳಗಳು, ಅದರ ಲೈಫ್ ಸ್ಪ್ಯಾನ್ ಬಂದು ಕೇವಲ ಕೆಲವು ವಾರಗಳು ಮಾತ್ರವೇ ಆಗಿರುತ್ತೆ. ಆದರೆ ಅವು ಒಂದು ನಿಮಿಷ ಕೂಡ ಹಾಳು ಮಾಡೋದಿಲ್ಲ. ಇಂಗ್ಲೀಷಲ್ಲಿ ನಾವು ಹೇಳ್ತೀವಲ್ವ, ಬ್ಯುಸಿ ಆ್ಯಸ್ ಎ ಬೀ ಅಂತ ಯೂಶ್ವಲಿ we ಸೇ, ಅಥವಾ ಬ್ಯುಸಿ ಬೀ ಅಂತ ಹೇಳ್ತೀವಿ ಯಾರು ತುಂಬ ಬ್ಯುಸಿಯಾಗಿದ್ದರೆ. ಸೊ ಏನಕ್ಕೆ ಹಾಗೆ ಹೇಳ್ತೀವಿ ಅಂತಂದರೆ, ಒಂದು ಕ್ಷಣ ಕೂಡ ವೇಸ್ಟ್ ಮಾಡಲ್ವಂತೆ ಈ ಜೇನು ಹುಳಗಳು. ಅವು ಸದಾ they are active, they are collecting the nectar from the flowers, they are always busy and active.
ಹೀಗೆ ಅವು ಆ್ಯಕ್ಟಿವ್ ಆಗಿದ್ದು ತಮ್ಮ ಕೆಲಸವನ್ನು ತಾವು ಮಾಡ್ಕೊಳ್ತಾ ಕೆಲವು ವಾರಗಳೇ ಬದುಕಿದ್ರೂ ತಮ್ಮ ಜೀವನವನ್ನು ಸಾರ್ಥಕಗೊಳಿಸ್ಕೊಳ್ಳುತ್ತವೆ. ಇದೇ ರೀತಿಯಾಗಿ ನಾವು ಸಹ ಸದಾ ಆ ಪರಮಾತ್ಮನ ಧ್ಯಾನದಲ್ಲಿ ನಿರತರಾಗಿ ಅವನ ಸ್ಮರಣೆಯನ್ನು ಮಾಡುತ್ತಾ ನಮ್ಮ ನಮ್ಮ ಸತ್ಕರ್ಮಗಳನ್ನು ಸರಿಯಾಗಿ ಮಾಡ್ಕೊಂಡು ಹೋದರೆ ನಾವು ಸಹ ಹೇಗೆ ಈ ಜೇನುಗಳು ಕಲೆಕ್ಟ್ ಮಾಡಿರುವಂತಹ ಜೇನುತುಪ್ಪವನ್ನು ಪರಮಾತ್ಮನಿಗೆ ಅರ್ಪಿಸಲಾಗುತ್ತೆ, ಹಾಗೆ ನಾವು ಸಹ ನಮ್ಮನ್ನು ನಾವು ಆ ಪರಮಾತ್ಮನಿಗೆ ಯಾವುದೇ ಕಲ್ಮಶವಿಲ್ಲದೆ, ಯಾವುದೇ ಒಂದು ತಪ್ಪು ಭಾವನೆ ಇಲ್ಲದೇನೆ ನಮ್ಮನ್ನು ನಾವು ಅರ್ಪಿಸ್ಕೊಳ್ಬಹುದು ಅಂತ ನಾವಿಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು.